ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ನಾಳೆ ನಮ್ಮ ಆರ್ ಸಿ ಬಿ ಅದೇ ರೀತಿ ಕೆ ಕೆ ಆರ್ ಮ್ಯಾಚ್ ಆಗ್ತಾ ಇದೆ. ಅದರ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಅಂತ ಬಂದ್ರೆ ಆ ಟೀಮ್ ಅದೇ ರೀತಿ ಈ ಟೀಮಲ್ಲಿ ಯಾವ್ದು ಸ್ಟ್ರಾಂಗ್ ಇದೆ, ಯಾವ್ಯಾವ ಕಂಪ್ಯಾರಿಸನ್ ಅಲ್ಲಿ ಲಿಟ್ರಲಿ ಯಾವ್ಯಾವ್ದು ಬ್ಯಾಟಿಂಗ್, ಬೌಲಿಂಗ್, ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ್ಯಾವ ಟೀಮ್ ಸ್ಟ್ರಾಂಗ್ ಇದೆ ಈ ಪ್ಲೇಯರ್ಸ್ ಗಳ ಕ್ಯಾಟಗರಿಯಲ್ಲಿ ನೋಡ್ತಾ ಇದೆ. ಈ ಬಾರಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದೆ ಯಾವ ಟೀಮ್ ಈ ಬಾರಿ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿದೆ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಅಲ್ಲ ಅಂತ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದಾದ್ರೆ ಮೊದಲೇದಾಗಿ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಗಿಂತ ಮೊದಲೇದಾಗಿ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಜಾಶ್ ಹೇಜಲ್ವುಡ್ ಅವರು, ಹೌದು ನಿನ್ನೆ ನಮ್ ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ ಅವ್ರು ಬಂದಿದ್ದಾರೆ ಅಂತ. ಆದ್ರೆ ಇವಾಗ ಫುಲ್ಲಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಹಾಕೊಂಡು ಇವಾಗ ಆರ್ ಸಿ ಬಿ ಕ್ಯಾಂಪ್ ನ ಜಾಯ್ನ್ ಆಗಿದ್ದಾರೆ. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಶೋರ್ ಆಗಿ ಇರುವಂತ ಪ್ಲೇಯರ್ ಹಾಕೊಂಡು ಇಲ್ಲಿ ಜೋಶ್ ಹೇಜಲ್ವುಡ್ ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿಗೆ ಇವಾಗ ಒಂದು ಜೋಶ್ ಹೇಜಲ್ವುಡ್ ಅವರು ಕ್ಯಾಂಪ್ ಅಲ್ಲಿ ರೀಜಾಯ್ನ್ ಹಾಕೊಂಡು ಆಟ ಆಡ್ತಾರೆ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ ಶಿರ್ಫೆನ್ ರುದರ್ಫೋರ್ಡ್ ಅದೇ ರೀತಿಯಾಗಿ ವೆಸ್ಟ್ ಇಂಡೀಸ್ ನ ಆಟಗಾರರು ಯಾರ್ಯಾರೆಲ್ಲ ಸೀರೀಸ್ಗೆ ಸ್ಟಾರ್ಟ್ ಆಗಿದ್ರು ಅವರೆಲ್ಲ ಕೂಡ ಇವಾಗ I P L ಮುಗಿಯೋವರೆಗೂ ಕೂಡ ಅವೈಲೇಬಲ್ ಆಗಿ ಇರ್ತಾರೆ ಅಂತ ಇವಾಗ ಕ್ರಿಸ್ಮಸ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮಿಟಿನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಹೌದು, ಇದೊಂಥರ ಬಿಗ್ ಬ್ರೇಕಿಂಗ್ ನ್ಯೂಸ್. ನಮ್ಮ ಆರ್ ಸಿ ಬಿಗೆ ಮೇನ್ ಆಗಿ ಇಂಪ್ಯಾಕ್ಟ್ ಆಗುವಂತ ಪ್ಲೇಯರ್ಸ್ ಗಳು ಎಲ್ಲ ಕೂಡ ಅವರು ನ್ಯಾಷನಲ್ ಸಪೋರ್ಟ್ ಹೋಗ್ತಾರೆ ಅಂತ ಎಲ್ಲ ಅಪ್ಡೇಟ್ ಇತ್ತು. ಆದ್ರೆ ಇವಾಗ ಎಲ್ಲ ಪ್ಲೇಯರ್ಸ್ ಗಳು I P L ಮುಗಿಯೋವರೆಗೂ ಕೂಡ ಇರ್ತಾರೆ ಅಂತ ಇವಾಗ ಕನ್ಫರ್ಮಿಟಿನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಹೋಗೋಣ. ಮೊದಲೇದಾಗಿ ತೆಗೆದುಕೊಳ್ಳೋದಾದ್ರೆ ಎಸ್ ನಮ್ಮ ಆರ್ ಸಿ ಬಿದು ಓಪನಿಂಗ್ ಜೋಡಿಲಿ ತೆಗೆದುಕೊಳ್ಳೋದಾದ್ರೆ ಫಿಲ್ ಸಾಲ್ಟ್ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಆಗಿ ಬರ್ತಾರೆ. ಅವ್ರ ಕಡೆ ನೋಡ್ತಾ ಇದ್ರೆ ಕ್ವಿಂಟನ್ ಡಿಕಾಕ್ ಅದೇ ರೀತಿಯಾಗಿ ಸುನಿಲ್ ನಾರಾಯಣ್. ಎಸ್, ಇವರಿಬ್ರು ಕೂಡ ನಮ್ಮ ಆರ್ ಸಿ ಬಿ ಕಡೆನೂ ಅಷ್ಟೇ ಅವ್ರ ಕಡೆನೂ ಅಷ್ಟೇ ಇಬ್ರು ಕೂಡ ಆಟ ಆಡಿದ್ರಂತೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ಕಡೆ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವರು ಸಾಲಿಡ್ ಫಾರ್ಮ್ ಅಲ್ಲಿ ಇದ್ದಾರೆ. ಇಲ್ಲಿ ಮೇನ್ ಆಗಿ ನರೇನ್ ಅದೇ ರೀತಿ ಡಿಕಾಕ್ ಅವರಿಗೆ ಲೆಂತ್ ಬಾಲ್ ನ ಕೊಡ್ಬಾರ್ದು ಅಷ್ಟೇ, ಮುಂದೆ ಹಾಕೊಟ್ರಂತೂ ಸೊಗ್ದು ಸೊಗ್ದು ಹೊಡಿತಾರೆ. ನರೇನ್ ಅವರು ಅಷ್ಟೇ, ಅವ್ರಿಗೆ only yorker length, slower ball, bouncer ಈ ತರದ್ ಯಾವ್ದಾದ್ರು ಹಾಕಿದ್ರೆ ಮಾತ್ರ. ಇಲ್ದೇ ನರೇನ್ ಅವ್ರಿಗೆ ವೆರಿ ಫಸ್ಟ್ ಬಾಲ್ ಇಂದಾನು ಹೊಡೆಯುವಂತ ತಾಕತ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಕಳ್ಸೋದೇ ಅದಕ್ಕಾಗಿ, ಒಟ್ಟಿನಲ್ಲಿ ಸ್ಕೋರ್ ಬೋರ್ಡ್ ನ ಹಿಟ್ ಮಾಡ್ಲಿಕ್ಕೆ ಅವ್ರಿಗೆ ಕಳ್ಸೋದು. ಇವರಿಬ್ರು ನೋಡ್ತಾ ಈ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅಂದ್ರೆ ನಮ್ಮ ಆರ್ ಸಿ ಬಿ ಕಡೆನೇ ಕೊಡೋದಂತೂ ಹೌದು. ಅದೇ ರೀತಿ ನಂಬರ್ ತ್ರೀ ಅಲ್ಲಿ ಮಯಾಂಕ್ ಅಗರ್ವಾಲ್, ನಮ್ಮ ದೇವದತ್ ಪಡಿಕಲ್ ಅವರು ಬರ್ತಿದ್ರು. ಇವಾಗ ಮಯಾಂಕ್ ಅಗರ್ವಾಲ್ ಅದೇ ರೀತಿಯಾಗಿ ಅವ್ರ ಕಡೆ ಅಜಿಂಕ್ಯ ರಹಾನೆ ಕ್ಯಾಪ್ಟನ್ ಆಗಿ ಬರ್ತಾರೆ. ಇಲ್ಲಿ ನಾ ಮಯಾಂಕ್ ಅಗರ್ವಾಲ್ಗಿಂತ ಅಜಿಂಕ್ಯ ರಹಾನೆ ಅವ್ರಿಗೆ ಕೊಡೋದಂತ ಹೌದು. ಕೆ ಕೆ ಆರ್ ನಲ್ಲಿ ಸ್ವಲ್ಪ ಬ್ಯಾಟಿಂಗ್ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಹೇಳಿದ್ರೆ ಅಜಿಂಕ್ಯ ರಹಾನೆ ಅವರ ಬಲಾಢ್ಯದಿಂದಾನೇ ಅಷ್ಟೇ ಬಿಟ್ರೆ ಇಲ್ದಿರ್ ಕೆ ಕೆ ಆರ್ ಸಿಕ್ಕಾಪಟ್ಟೆ ಬ್ಯಾಕ್ ಫೈರ್ ಆಗ್ತಿತ್ತು. ನಂಬರ್ ಫೋರ್ ಅಲ್ಲಿ ಎಸ್ ರಿಂಕು ಸಿಂಗ್, ನಮ್ ಕಡೆ ರಜತ್ ಪಟ್ಟಿದಾರ್ ಅವರು. ಇಲ್ಲಿ ನೋಡ್ತಾ ಇದ್ದೆ ರಜತ್ ಅವ್ರಿಗೆ ನಾ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿ ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿಯಾಗಿ ಅವ್ರಂತರ ಆಟ ಆಡಿರುವಂತ ಎಲ್ಲ ಮ್ಯಾಚಸ್ ಗಳನ್ನು ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿರೋದು. ಅದಕ್ಕಾಗಿ ನಾನು ಇಲ್ಲಿ ರಿಂಕು ಸಿಂಗ್ ಗಿಂತ ರಜತ್ ಪಟ್ಟಿದಾರ್ ಅವ್ರಿಗಂತೂ ಕೊಡೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನೆಕ್ಸ್ಟ್ ಅಲ್ಲಿ ರಘುವಂಶಿ ಅದೇ ರೀತಿಯಾಗಿ ಜಿತೇಶ್ ಶರ್ಮಾ. ಇಲ್ಲಿ ಜಿತೇಶ್ ಶರ್ಮನ್ಗೆ ನಾನು ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ರಘುವಂಶಿ ಅವರು ಅಷ್ಟೊಂದು ಕ್ಲಿಕ್ ಆಗ್ಲಿಲ್ಲ, ಆಟ ಆಡಿರುವಂತ ಎರಡು ಮ್ಯಾಚಸ್ ಏನೋ ಹೊಡೆದಿದ್ದಾರೆ. ಆದ್ರೆ ಜಿತೇಶ್ ಶರ್ಮಾ ಅಷ್ಟು ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಮ್ಯಾಚ್ ಫಿನಿಶ್ ನ ಮಾಡಿರುವಂತದ್ ನಾ ಇನ್ನು ನೋಡ್ಲಿಲ್ಲ.
ರಘುವಂಶಿ ಅವರು. ಅದಕ್ಕಾಗಿ ನಾ ಇಲ್ಲಿ ಜಿತೇಶ್ ಶರ್ಮಾ ಅವ್ರಿಗೆ ಕೊಡ್ತೇನೆ. ನೆಕ್ಸ್ಟ್ ಅಲ್ಲಿ ಡ್ರೇ ರಸಲ್, ಅದೇ ರೀತಿಯಾಗಿ ಟಿಮ್ ಡೇವಿಡ್. ಇಲ್ಲಿ ನಾ ಟಿಮ್ ಡೇವಿಡ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ. ಡ್ರೇ ರಸಲ್ ಅಲ್ಲಿ ಈ ಬಾರಿ ಏನೂ ಅಲ್ಲ, ಅದನ್ನ ನಂಬ್ಲಿಕ್ಕೆ ಬರಲ್ಲ. ಮೇನ್ ಆಗಿ ನಮ್ಮ ಆರ್ ಸಿ ಬಿ ಅಂತ ಬಂದ್ರೆ ಅವ್ರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ ಆಗ ಮಾಡೋದು ಅಂತ ಹೌದು ಡ್ರೇ ರಸಲ್ ಅವರು. ಆದ್ರೂ ಕೂಡ ಟಿಮ್ ಡೇವಿಡ್ ಅವರು ಅದೇ ರೀತಿ ಅವರಿಬ್ಬರ ನಡುವೆ ಕಂಪ್ಯಾರಿಸನ್ ಮಾಡ್ತಾ ಇದ್ರೆ ಟಿಮ್ ಡೇವಿಡ್ ಅವರು ನೂರು ಪಟ್ಟು ಮೇಲಿದ್ದಾರೆ ಅಂತಾನೆ ಹೇಳ್ಬೋದು. ಈ ಬಾರಿ ಆಟ ಆಡಿರುವಂತ ಒಂದು ಮ್ಯಾಚ್ ಅಲ್ಲೂ ಕೂಡ ಒಂದು ಮ್ಯಾಚ್ ನಾವು ಔಟ್ ಆಗಿರೋದಷ್ಟೇ ಬಿಟ್ಟರೆ ಬ್ಯಾಟಿಂಗ್ ಸಿಕ್ಕದ ಅಪರ್ಚುನಿಟಿಲಿ ಎಲ್ಲ ಮ್ಯಾಚಸ್ ಗಳನ್ನು ಯೂಟಿಲೈಸ್ ಮಾಡ್ಕೊಂಡು ಒಳ್ಳೆ ಬ್ಯಾಟಿಂಗ್ ಆಟ ಆಡಿದ್ದಾರೆ ಅಂತಾನೆ ಹೇಳ್ಬೋದಾಗಿ ಟಿಮ್ ಡೇವಿಡ್ ಅವರು. ಅದಕ್ಕಾಗಿ ಇಲ್ಲಿ ನಾ ಡ್ರೇ ರಸಲ್ಗಿಂತ ಹೆಚ್ಚಿನದಾಗಿ ಇಲ್ಲಿ ನಮ್ಮ ಟಿಮ್ ಡೇವಿಡ್ ಅವ್ರಿಗೆ ಕೊಡ್ತೇನೆ. ನೆಕ್ಸ್ಟ್ ಅಲ್ಲಿ ಎಸ್ ಇವ್ರ ಕಡೆ ರಮಣದೀಪ್ ಸಿಂಗ್, ನಮ್ ಕಡೆ ನೋಡ್ತಾ ಇದ್ದೆ ರೋಮಿಯೋ ಶೆಫರ್ಡ್ ಅವರು. ಎಸ್ ರೋಮಿಯೋ ಶೆಫರ್ಡ್ ಅವರನ್ನ ಹೆಚ್ಚಿನದಾಗಿ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಕಡೆ ದೈತ್ಯ ಆಲ್ರೌಂಡರ್ ಹಾಕೊಂಡು ರೋಮಿಯೋ ಶೆಫರ್ಡ್ ಅವರು ಹೋದ್ ಮ್ಯಾಚ್ ಅಲ್ಲಿ ಯಾವ ರೀತಿ ಬೆಂಕಿ ಫಿನಿಶಿಂಗ್ ಅದೇ ರೀತಿಯ ಬೌಲಿಂಗ್ ಸ್ಕಿಲ್ಸ್ ಗಳು ಇರೋದ್ರಿಂದ ಅವ್ರ ಕಡೆ ಕೆ ಕೆ ಆರ್ ಕಡೆ ನೋಡ್ತಾ ಇದ್ರೆ ರಮಣದೀಪ್ ಸಿಂಗ್ ರಮಣದೀಪ್ ಸಿಂಗ್ ಅವರು ಈ ಬಾರಿ ಏನು ಕ್ಲಿಕ್ ಆಗ್ಲಿಲ್ಲ. ನನ್ನ ಪ್ರಕಾರ ಪ್ಲೇಯಿಂಗ್ ಲೆವೆನ್ ಅಲ್ಲಿ ನಾಳೆ ಇರ್ತಾರಿಲ್ಲೋ ಅನ್ನೋದೇ ಡೌಟ್ಫುಲ್ ಹಾಕೊಂಡಿದೆ. ಆದ್ರೆ ನಂಬ್ಲಿಕ್ಕೆ ಬರಲ್ಲ, ಏನಾದ್ರು ಇದ್ರೂ ಕೂಡ ರಮಣದೀಪ್ ಸಿಂಗ್ ಅದೇ ರೀತಿಯಾಗಿ ರೋಮಿಯೋ ಶೆಫರ್ಡ್ ಕಿಂತಲ್ಲಿ ರೋಮಿಯೋ ಶೆಫರ್ಡ್ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡೋದಂತ ಹೌದು, ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅವರಿಂದ ಬಂದಿದೆ. ನೆಕ್ಸ್ಟ್ ಅಲ್ಲಿ ಹರ್ಷಿತ್ ರಾಣಾ ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ. ಇಲ್ಲಿ ಕೃಣಾಲ್ ಪಾಂಡ್ಯ ಅವ್ರಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ಕ್ಲಿಕ್ ಆಗಿರೋದು, ಲೆಫ್ಟ್ ಹ್ಯಾಂಡರ್ ಬ್ಯಾಟರ್, ಬೆಂಕಿ ಫೀಲ್ಡರ್ ಮತ್ತೆ ಬೌಲಿಂಗ್ ಆಲ್ರೌಂಡರ್ ಆಗಿರೋದ್ರಿಂದ ಹರ್ಷಿತ್ ರಾಣಾ ಒಂದು ಪೇಸರ್ ಹಾಕೊಂಡು ಮುನ್ನಡೆಸ್ತಿದ್ದಾರೆ. ಅದಕ್ಕೆ ನಾ ಇಲ್ಲಿ ಕೃಣಾಲ್ ಪಾಂಡ್ಯ ಅವ್ರಿಗೆ ಕೊಡ್ತೇನೆ. ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ಭುವನೇಶ್ವರ್ ಕುಮಾರ್, ಅದೇ ರೀತಿಯಾಗಿ ಇವ್ರ ಕಡೆ ನೋಡ್ತಾ ಇದ್ರೆ ವರುಣ್ ಚಕ್ರವರ್ತಿ. ಭುವನೇಶ್ವರ್ ಕುಮಾರ್ ಅಲ್ಲಿ ನೋಡ್ತಾ ಇದ್ರೆ ಒಳ್ಳೆ ಪೇಸರ್ ಮೇನ್ ಆಗಿರ್ತಾರೆ. ಇವ್ರ ಕಡೆ ವರುಣ್ ಚಕ್ರವರ್ತಿ ಸ್ಪಿನ್ನರ್ ಆಗಿ ಸುಯಶ್ ಶರ್ಮಾ ಅವ್ರ ಜೊತೆ ಕಂಪೇರ್ ಮಾಡೋಣ. ಇಲ್ಲಿ ಮೇನ್ ಆಗಿ ವೈಭವ್ ಅರೋರಾ ಅವ್ರ ಜೊತೆ ಕಂಪ್ಯಾರಿಸನ್ ಮಾಡ್ತಾ ಇದ್ರು. ಭುವನೇಶ್ವರ್ ಕುಮಾರ್ ಅವರು ಒಂದ್ ಕೈ ಮೇಲಿದ್ದಾರೆ. ಅವ್ರು ಮೇನ್ ಆಗಿ ಯಾರ್ಕರ್ ಲೆಂತ್ ಡೆತ್ ಅಲ್ಲಿ ಸ್ವಲ್ಪ ಹಾಕೋದೊಂದು ಭುವನೇಶ್ವರ್ ಕುಮಾರ್ ಅವ್ರು ಕಲ್ತ್ಕೊಂಡ್ರೆ ಆಗ್ತಾರೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಅಲ್ಲಲ್ಲಿ ಮಿಸ್ಟೇಕ್ ಗಳಾಗತ್ತೆ. ಅದಕ್ಕೆ ಭುವನೇಶ್ವರ್ ಕುಮಾರ್ನೇ ಮೇಲ್ಗಡೆ ಕೊಡೋದಂತ ಹೌದು. ನೆಕ್ಸ್ಟ್ ಅಲ್ಲಿ ಯಶ್ ದಯಾಲ್ ಅದೇ ರೀತಿಯಾಗಿ ಸ್ಪೆನ್ಸರ್ ಜಾನ್ಸನ್ ಅವರು, ಇಲ್ಲೂ ಕೂಡ ನಾವು ಕೊಡೋದಂತೂ ಇಲ್ಲಿ ಸ್ಪೆನ್ಸರ್ ಜಾನ್ಸನ್ ಕಿಂತ ಹೆಚ್ಚಿನದಾಗಿ ಯಶ್ ದಯಾಲ್ ಅವ್ರಿಗೆ ಹೋದ್ ಮ್ಯಾಚ್ ಅಲ್ಲಿ ಯಾವ ರೀತಿ ಲಾಸ್ಟ್ ಓವರ್ ಥ್ರಿಲ್ಲರ್ ಹಾಕಿರೋದು ನಾ ಇಲ್ಲೂ ಯಶ್ ದಯಾಲ್ ಅವ್ರಿಗೆ ಕೊಡ್ತೇನೆ. ಕೊನೆಯಲ್ಲಿ ಜೋಶ್ ಹೆಜಲ್ವುಡ್ ಅದೇ ರೀತಿಯಾಗಿ ಇಲ್ಲಿ ಮೇನ್ ಆಗಿ ವೈಭವ್ ಅರೋರಾ ಅವ್ರದ್ದು ಆಯ್ತು. ವೈಭವ್ ಅರೋರಾ ಅವ್ರಕ್ಕಿಂತ ಹೆಚ್ಚಿನದಾಗಿ ಇಂಪ್ಯಾಕ್ಟ್ ಹಾಕೊಂಡು ನನ್ನ ಪ್ರಕಾರ ಇಲ್ಲಿ ಹರ್ಷಿತ್ ರಾಣಾ ಅವರು ಹೆಚ್ಚಿನದಾಗಿ ಬೀಳ್ತಾರೆ ಅಂತ ಹೇಳ್ತಿದೆ. ಜೋಶ್ ಹೆಜಲ್ವುಡ್ ಅವ್ರು ಕಂಬ್ಯಾಕ್ ಮಾಡಿರೋದ್ರಿಂದ ಕೆ ಕೆ ಆರ್ ಗೆ ಮೇನ್ ಆಗಿ ಇಂಪ್ಯಾಕ್ಟ್ ಬೀಳೋದು ಇಲ್ಲಿ ಜೋಶ್ ಹೆಜಲ್ವುಡ್ ಅವ್ರು ಪವರ್ ಪ್ಲೇ ಅಲ್ಲಿ ರನ್ ಹೊಡೆಸ್ಕೊಂಡ್ರು ಕೂಡ ನೆಕ್ಸ್ಟ್ ಅಲ್ಲಿ ಅಂತೂ ಕಟ್ಟ ಎಕಾನಮಿಕಲ್ ಬೌಲರ್ ಹಾಕೊಂಡು ನಮ್ಮ ಆರ್ ಸಿ ಬಿ ಪರವಾಗಿ ಇರೋದಂತ ಹೇಳ್ತು ಜೋಶ್ ಹೆಜಲ್ವುಡ್ ಅವರಯ್ಯ. ಸುಯಶ್ ಶರ್ಮಾ ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವ್ರ ನಡುವೆ ಕಂಪ್ಯಾರಿಸನ್ ಮಾಡ್ತಾ ಇದ್ರೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ವರುಣ್ ಚಕ್ರವರ್ತಿ ಅವ್ರಿಗಿಂತ ವರುಣ್ ಚಕ್ರವರ್ತಿ ಅವರು ವಿಕೆಟ್ ಹಾಕಿದ್ದಾರೆ ಇಲ್ಲ ಅಂತ ಅಲ್ಲ, ಆದ್ರೂ ಕೂಡ ಸುಯಶ್ ಶರ್ಮಾ ಅವರು ಎಕಾನಮಿಕಲ್ ಬೌಲರ್ ಹಾಕೊಂಡು ನಮ್ಮ ಆರ್ ಸಿ ಬಿ ಕಡೆ ಇರೋದ್ರಿಂದ ಮೇನ್ ಆಗಿ ನಾ ಇಲ್ಲಿ ಸುಯಶ್ ಶರ್ಮಾ ಅವ್ರಿಗೆ ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಎಷ್ಟೇ ಅಲ್ಲದ ರೀತಿಯಾಗಿ ಇಲ್ಲಿ ಹರ್ಷಿತ್ ರಾಣಾ ಕಂಪ್ಯಾರಿಸನ್ ಅಲ್ಲಿ ನನ್ನ ಪ್ರಕಾರ ಸ್ವಲ್ಪ ಹರ್ಷಿತ್ ರಾಣಾ ಅವರು ಹೆಚ್ಚಿನದಾಗಿದ್ದಾರೆ. ಅದೇ ರೀತಿಯಾಗಿ ಕೆ ಕೆ ಆರ್ ನಲ್ಲಿ ಬಿಟ್ಟರೆ ಮತ್ತೆ ಯಾರು ಕೂಡ ಇಂಪ್ಯಾಕ್ಟ್ ಬೀರುವಂತವ್ರು ಇಲ್ಲ ಬ್ಯಾಟಿಂಗ್ ಅಲ್ಲಿ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು Kolkata Knight Riders versus Royal Challengers Bengaluru playing eleven comparison ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.